ಚಾಮರಾಜನಗರ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ತಮಿಳುನಾಡಿಗೆ ಕಾವೇರಿ ನೀರನ್ನು ಬಿಟ್ಟಿರುವುದನ್ನು ಖಂಡಿಸಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ನಡೆಸಲಾಯಿತು.
ಕರ್ನಾಟಕದಲ್ಲಿ ಕೇವಲ ಬರೀ ಹದಿನಾರು ಟಿಎಂಸಿ ಕಬಿನಿಯಲ್ಲಿದೆ, ಕಾವೇರಿನಲ್ಲಿದೆ, ಒಂದು ಎಂಟು ಟಿಎಂಸಿಯಷ್ಟು ಕಬಿನಿನಲ್ಲಿದೆ. ಕುಡಿಯುವ ನೀರಿಗೆ ಅಂತ ಇಟ್ಕೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರ ತಮಿಳುನಾಡಿನ ಸ್ಟಾಲಿನ್ ಅವರನ್ನ ಓಲೈಕೆ ಮಾಡಲಿಕ್ಕೋಸ್ಕರವಾಗಿ, ತಮಿಳುನಾಡಿನಲ್ಲಿ I N D ಒಕ್ಕೂಟವನ್ನು ಸಂತೃಪ್ತಿ ಪಡಿಸಲಿಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕುಗಳು ಸಂಪೂರ್ಣ ಬರ ಇದೆ. ಕಾವೇರಿ ಕಬಿನಿ ಅಚ್ಚುಕಟ್ಟು ಭಾಗದಲ್ಲಿ ಕುಡಿಯೋಕೆ ನೀರಿಲ್ಲ, ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಾ ಇಲ್ಲ. ಈ ಭಾಗದ ಜನ ಜಾನುವಾರುಗಳು, ಪಶು ಪಕ್ಷಿಗಳಿಗೆ ನೀರು ಬೇಕಾಗಿದೆ. ಅಂತ ಪರಿಸ್ಥಿತಿ ಒಳಗಡೆ ಕೂಡ ನ್ಯಾಯಾಲಯದ ಆದೇಶ ಇದೆ ಅಂತೇಳಿ ತೀವ್ರ ಸಂಕಷ್ಟದಲ್ಲಿ ಕರ್ನಾಟಕ ಇದ್ರೂ ಕೂಡ ನಾಲೆಗಳಿಗೆ ನೀರು ಬಿಡದೇನೆ ಕೇವಲ ನದಿ ಮೂಲಕ ತಮಿಳುನಾಡಿಗೆ ನೀರನ್ನು ಬಿಟ್ಟು ರಾಜ್ಯದ ಜಲಾಶಯಗಳನ್ನ ಬರಿದು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ರಾಜ್ಯದ ನೀರಾವರಿ ಸಚಿವರು, ಮುಖ್ಯಮಂತ್ರಿಗಳು ರೈತರನ್ನ ಕಾಪಾಡ್ತಕ್ಕಂಥ ಹಿತಾಸಕ್ತಿ ಇದೆಯಾ? ಈ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ತಕ್ಷಣ ಯಾವುದೇ ನ್ಯಾಯಾಲಯ ಆಗಲಿ, ಯಾವುದೇ ಕೋರ್ಟ್ ಆಗಲಿ ವಿಚಾರವನ್ನು ಇಟ್ಕೊಳ್ಳದೆ ರಾಜ್ಯದ ಜನಕ್ಕೆ ಕುಡಿಯುವ ನೀರನ್ನು ಉಳಿಸಲಿಕ್ಕೆ ಮಾಡಬೇಕು. ರಾಜ್ಯದ ಜನರ ಹಿತವನ್ನ ಕಾಪಾಡಬೇಕು ಮೊದಲು. ಇವತ್ತು ಬೆಂಗಳೂರು, ರಾಮನಗರ, ಚನ್ನಪಟ್ಟಣದಲ್ಲಿ ಒಂದೂವರೆ ಸಾವಿರ, ಎರಡು ಸಾವಿರ ಕೊಟ್ಟು ಟ್ಯಾಂಕರ್ಲಿ ನೀರು ಕೊಡೋ ಪರಿಸ್ಥಿತಿ ಬಂದಿದೆ. ಅದೇ ಪರಿಸ್ಥಿತಿ ಗ್ರಾಮೀಣ ಭಾಗದ ಜನರಿಗೆ ಬರ್ತದೆ. ನಮ್ಮಲ್ಲಿ ನಾವೆಲ್ಲರೂ ಕೂಡ ಈ ಭಾಗದಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಕೊಡಗು ನದಿ ಮೂಲದ ನೀರನ್ನ ಕುಡಿಲಿಕ್ಕೆ ಬಳಸ್ತಾ ಇದ್ದೇವೆ. ನಾವಿಲ್ಲಿ ಯಾರು ಬೆಳೆಯನ್ನ ಬೆಳೆಯಲಿಕ್ಕೆ ಕೇಳ್ತಾ ಇಲ್ಲ. ಕುಡಿಯೋ ನೀರನ್ನು ಉಳಿಸಿ, ಕುಡಿಯೋ ನೀರಿಗೆ ಗ್ಯಾರಂಟಿ ಕೊಡಿ ಅಂತೇಳಿ ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದ್ದೇವೆ. ತಕ್ಷಣ ಸರ್ಕಾರ ಅರ್ಥ ಮಾಡ್ಕೋಬೇಕು. ಡ್ಯಾಮ್ ಅಲ್ಲಿ ಉಳಿದಿರ್ತಕ್ಕಂಥದ್ದು ಕೇವಲ ಕಾವೇರಿಯಲ್ಲಿ ಎಂಟು ಟಿಎಂಸಿ ಉಳಿತದೆ. ಅದು ಡೆಡ್ ಸ್ಟೋರೇಜು, ಅದನ್ನ ಯಾವುದೇ ರೀತಿ ಬಳಸಲಿಕ್ಕಾಗಲ್ಲ. ಒಂದು ತಿಂಗಳಿಗೆ ಕರ್ನಾಟಕದಲ್ಲಿ ಕಬಿನಿ ವ್ಯಾಪ್ತಿ ಮತ್ತು ಕಾವೇರಿಯಲ್ಲಿ ಮೂರು ಟಿಎಂಸಿಗೂ ಅಧಿಕ ನೀರು ಕುಡಿಯಲಿಕ್ಕೆ ಬೇಕಾಗ್ತದೆ. ಇವತ್ತು ಸರ್ಕಾರ ಕರ್ತ ಕರ್ನಾಟಕದ ಜನಪ್ರತಿನಿಧಿಗಳು ಕರ್ನಾಟಕದಲ್ಲಿ ಆಳ್ತಾ ಇದ್ರು ಅಂತಕ್ಕಂಥದ್ದು ಅನುಮಾನ ಬರ್ತಾ ಇದೆ. ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ ಹಾಕ್ತಕ್ಕಂಥ ಕೆಲಸವನ್ನ ತಕ್ಷಣ ಸರ್ಕಾರ ಕೈ ಬಿಡಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನ ಸರ್ಕಾರಕ್ಕೆ ಕಲಿಸಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.